ನಮಸ್ಕಾರ, ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರೀಶ್ ಅಜ್ಜಪ್ಪ. ಚಡ್ಡಿ ಗಲಾಟೆ ಇದು ಪದೇ ಪದೇ ಸುದ್ದಿಯಲ್ಲಿ ಇರ್ತಾನೆ ಇರುತ್ತೆ. ಯಾಕಪ್ಪ ಚಡ್ಡಿ ಗಲಾಟೆ ಬಗ್ಗೆನೇ ಕೆಲವು ನಾಯಕರು ಈ ರೀತಿ ಮಾತಾಡ್ತಾರೆ ಅಂತಂದ್ರೆ ಚಡ್ಡಿ ಹಾಕೊಳ್ಳೋಕೆ ಆಗಲ್ವೇನೋ ಗೊತ್ತಿಲ್ಲ, ಆದರೆ ಚಡ್ಡಿ ಅಂದ್ರೆ ಅವರಿಗೆ ಪ್ರೀತಿ ಅನ್ಸುತ್ತೆ ಬಿಡಿ. ಆರ್ ಎಸ್ ಎಸ್ ನವರು ಹಾಫ್ ಚಡ್ಡಿಯನ್ನ ಫುಲ್ ಚಡ್ಡಿ ಮಾಡಿದ್ದೇ ಸಾಧನೆ ಅಂತ ಹೇಳ್ತಾ ಇರೋದು ನಾನಲ್ಲ ವೀಕ್ಷಕರ. ಧರ್ಮದ ಹೆಸರಿನಲ್ಲಿ, ಗೋರಕ್ಷಣೆ ಹೆಸರಿನಲ್ಲಿ ವಿಷ ಬೀಜ ಬಿತ್ತುವ ಕೆಲಸ ಮಾಡಿರುವ ಆರ್ ಎಸ್ ಎಸ್ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸಿದ್ದಾರೆ ಎಂದು ಕಾಂಗ್ರೆಸ್ ಸಚಿವ Priyank Kharge ಹೇಳ್ತಾ ಇದ್ದಾರೆ ವೀಕ್ಷಕರೇ. ಹಾಗಿದ್ರೆ ಕಾಂಗ್ರೆಸ್ ಸಚಿವ Priyank Kharge R S S ವಿರುದ್ಧ ಹರಿಹಾಯ್ತಿರೋದು ಇದೇನು ಮೊದಲೇನಲ್ಲ ಬಿಡಿ. ಆರ್ ಎಸ್ ಎಸ್ ನಿಷೇಧ ಮಾಡುವ ಕುರಿತು ಹಲವು ಬಾರಿ ಹೇಳಿಕೆ ನೀಡಿದ್ದಲ್ಲದೆ ಇದೀಗ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ನಿಷೇಧಿಸಬೇಕು ಎಂದು ಮುಖ್ಯಮಂತ್ರಿ ಅವರಿಗೆ ಪತ್ರ ಬರೆದಿದ್ದಾರಂತೆ Priyank Kharge ಅವರು. ಇನ್ನು ಆರ್ ಎಸ್ ಎಸ್ ಸಂಘಟನೆ ಬ್ಯಾನ್ ಆಗಬೇಕು ಎಂದು ಹಲವು ಬಾರಿ ಹೇಳಿರುವ Priyank Kharge ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿ ಮುಖ್ಯಮಂತ್ರಿ ಅವರಿಗೆ ಪತ್ರ ಬರೆದು ಚಟುವಟಿಕೆ ನಿಷೇಧಕ್ಕೆ ಆಗ್ರಹಿಸಿದ್ದಾರಂತೆ. ಆದರೆ ನನ್ನ ಕೈಯಲ್ಲಿ ಅಧಿಕಾರ ಇದ್ದಿದ್ರೆ ಆರ್ ಎಸ್ ಎಸ್ ಸಂಘಟನೆಯನ್ನ ಸಂಪೂರ್ಣ ಬ್ಯಾನ್ ಮಾಡ್ತಿದ್ದೆ, ಆದ್ರೆ ಆಗಲ್ಲ, ಅದಕ್ಕೆ ಪತ್ರ ಬರೆದಿದ್ದೇನೆ ಎಂದು Priyank Kharge ಹೇಳಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೂರು ವರ್ಷಗಳ ಹಿಂದೆ ಭಾರತದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರ, ವಿಪತ್ತು ಪರಿಹಾರ ಸೇರಿದಂತೆ ಹಲವು ರೀತಿಯಲ್ಲಿ ಸಮಾಜಮುಖಿ ಕೆಲಸ ಮಾಡುತ್ತಿರುವ ಆರ್ ಎಸ್ ಎಸ್ ಸಂಘಟನೆಯನ್ನ ತಾಲಿಬಾನ್ಗೆ ಹೋಲಿಸಿ ಮಾತನಾಡಿದ್ದು ತಪ್ಪು. ಇನ್ನು ಆರ್ ಎಸ್ ಎಸ್ಗೂ ತಾಲಿಬಾನ್ಗೂ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳ್ತಿರೋರು ಇವರೇನು ತಾಲಿಬಾನಿಗಳ ಇಲ್ಲ ಭಾರತದಲ್ಲಿರೋರ ಅಂತ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅಲ್ಲ ರೀ, ತಾಲಿಬಾನ್ಗೆ ಆರ್ ಎಸ್ ಎಸ್ ಹೋಲಿಕೆ ಮಾಡ್ತಿದ್ದೀರಾ ಅಲ್ವಾ, ನಿಮಗೇನು ಇನ್ನೇನು ಹೇಳಬೇಕು? ಡಿ ಕೆ ಶಿವಕುಮಾರ್ ಸದನದಲ್ಲಿ ವ್ಯಂಗ್ಯ ಮಾಡಿದ್ದು ಅದನ್ನ ಬೇರೆ ರೀತಿಯಲ್ಲಿ ತಿರುಚಿ ಹಾಕಿದ್ದರು ಎಂದು ಖರ್ಗೆ ಆಕ್ರೋಶ ಕೂಡ ಹೊರ ಹಾಕ್ತಾರೆ. ಆದ್ರೆ ಅದನ್ನ ರಬ್ಬರ್ ಎಳ್ದಂಗೆ ಯಾಕೆ ಹೇಳ್ತಿದ್ದಾರೆ ಅಂತ ಇಲ್ಲಿವರೆಗೂ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಇನ್ನು ಆರ್ ಎಸ್ ಎಸ್ ತತ್ವ ಸಿದ್ಧಾಂತಗಳು ಬಡವರ ಮಕ್ಕಳಿಗೆ ಯಾಕೆ ಎಂದು Priyank Kharge ಪ್ರಶ್ನಿಸಿದ್ದಾರೆ. ಹೌದು, ಇದನ್ನ ಪ್ರಶ್ನಿಸೋ ಹಕ್ಕು ನಿಮಗೆ ಯಾರು ಕೊಟ್ಟಿದ್ದು? ಇತ್ತೀಚೆಗೆ ದೊಡ್ಡ ನಾಯಕರು ಕೂಡ ಗಣವೇಶ ಹಾಕುತ್ತಿದ್ದಾರೆ, ಮೊದಲೆಲ್ಲ ಹಾಕುತ್ತಿರ್ಲಿಲ್ಲ. ಅವರ ಮಕ್ಕಳು ಎಲ್ಲಿದ್ದಾರೆ, ಅವರು ಏಕೆ ಗಣವೇಶ ಹಾಕಲ್ಲ? ಈ ಸಿದ್ಧಾಂತ ಬರೀ ಬಡವರಿಗೆ, ಹಿಂದುಳಿದವರಿಗೆ ಮಾತ್ರ ಹೆಚ್ಚು ಮಕ್ಕಳು ಹುಟ್ಟಿಸಬೇಕು ಎಂದವರು ಕೂಡ ಇವರು ಯಾಕೆ ಚಮತ್ಕಾರಿಗಳಾಗಿದ್ದಾರೆ, ಅವರ ಮಕ್ಕಳಿಗೆ ಯಾಕ್ರಿ ಈ ತ್ರಿಶೂಲ ದೀಕ್ಷೆ ಇಲ್ಲ ಎಂದು ಖರ್ಗೆ ಇಲ್ಲಿ ಪ್ರಶ್ನಿಸಿದ್ದಾರೆ. ಆದ್ರೆ ನಾನು ಹೇಳ್ತಾ ಇರೋದು, ಏನ್ ಅವರು ಏನಾದ್ರೂ ಮಾಡ್ಕೊಳ್ಳಿ ಖರ್ಗೆ ಸಾಹೇಬ್ರೆ, ನಮ್ಮ ಹಿಂದುತ್ವವನ್ನ ಅವರಾದ್ರೂ ಎತ್ತಿ ಹಿಡಿತಿದ್ದಾರೆ ಅಲ್ವಾ? ಅಷ್ಟು ಗೊತ್ತಾಗಲ್ವಾ ನಿಮ್ಗೆ? ಹೋಗ್ಲಿ, ನಿಮ್ಮ ಮಕ್ಕಳಿಗೆ ತ್ರಿಶೂಲ ದೀಕ್ಷೆ ಕೊಟ್ಟಿದ್ದೀರಾ, ಅದು ಗೊತ್ತಿಲ್ಲ. ಇನ್ನು ಸರ್ಕಾರಿ ಶಾಲೆಗಳಲ್ಲಿ, ಮೈದಾನಗಳಲ್ಲಿ ಸಂಘದ ಬೈಠಕ್ ಆಗ್ಬಾರ್ದು ಅಂತ ಇಲ್ಲಿ ತಾಕತ್ತು ಮಾಡಿದ್ದಾರೆ. ಯಾಕೆ ತಾಕತ್ತು ಮಾಡಿದ್ದಾರೆ?
ನಮ್ದು ಬಸವ ತತ್ವದ ಮೇಲೆ ನಡೆಯುವ ಸರ್ಕಾರ, ಸಂವಿಧಾನ ಬೇಡ, ಮನಸ್ಮೃತಿ ಬೇಕು ಅಂದವರು ಯಾರು? ವೀರ ಸಾವರ್ಕರ್ಗೆ ವೀರ ಬೀರಿದ್ದು ಕೊಟ್ಟಿದ್ದು ಯಾರು? ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಯಾರು? ಅವರಿಗೆ ಯಾಕೆ ಅಷ್ಟು ಸೆಕ್ಯೂರಿಟಿ? ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಹಿಂದೂ ರಾಷ್ಟ್ರದಲ್ಲಿ ಯಾಕೆ ಅಷ್ಟು ಸೆಕ್ಯೂರಿಟಿ ಬೇಕಾಗಿತ್ತು? ಅಷ್ಟೇ ಅಲ್ಲ, ಅಷ್ಟು ಭದ್ರತೆ ಇದೆಯಾ ಅವ್ರಿಗೆ? ಯಾಕೆ ಕೇಂದ್ರ ಗೃಹ ಸಚಿವರು ಈ ಬಗ್ಗೆ ಒಂದು ನಂಬಿಕೆ ಇಲ್ವಾ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಆಪ್ ಚಡ್ಡಿಯನ್ನ ಫುಲ್ ಚಡ್ಡಿ ಮಾಡಿದ್ದು ಸಾಧನೆ ಅಂತ ಪಿ ಎಂ ಹೇಳ್ತಾರೆ. ಪಥಸಂಚಲನ ಒಂದು ಸಾಧನೆ ಅಂತೆ. ಇದೆಲ್ಲ ಮಾತನಾಡಬೇಕು ಅಂತಂದ್ರೆ ಮೊದಲು ಆರ್ ಎಸ್ ಎಸ್ ಏನು ಎಂದು ತಿಳಿದುಕೊಳ್ಳಿ Priyank Kharge ಅವರೇ. ಸುಮ್ನೆ ಬಾಯಿ ಇದೆ ಅಂತೆ, ಹಾಗೆ ಎಲುವಿಲ್ಲದ ನಾಲ್ಗೆ ಅಂತೆ ಬಾಯಿಗೆ ಬಂದ ಹಾಗೆ ಬುಸುಗುಟ್ರೆ ಅದು ನಿಮಗೆ ಸರಿ ಹೋಗೋದಿಲ್ಲ ಅನ್ಸುತ್ತೆ. ಏನೇ ಹೇಳಿ ವೀಕ್ಷಕರೇ, ಆರ್ ಎಸ್ ಎಸ್ ಬಗ್ಗೆ ಮಾತನಾಡುವ ಮೊದಲು ಆರ್ ಎಸ್ ಎಸ್ ಬಗ್ಗೆ ತಿಳಿಯದೆ ಮಾತನಾಡಿದ್ದು ಮೊದಲು ತಪ್ಪು. ಆಮೇಲೆ ಆ ಚಡ್ಡಿ ವಿಚಾರ ಆಗಿರ್ಬೋದು, ಇಲ್ಲ ಪ್ಯಾಂಟ್ ವಿಚಾರ ಆಗಿರ್ಬೋದು, ಅದೊಂದು ಕಾಮನ್ ಸೆನ್ಸ್ ಅಲ್ವಾ? ಜನರಿಗೆ ಯಾವ ರೀತಿ ಮುಟ್ಟಿಸ್ಬೇಕು ಅಂತ ಗೊತ್ತಾಗಿಲ್ಲ ಅಂತಂದ್ರೆ ಸುಮ್ಮನಿರ್ಬೇಕು, ಇಲ್ಲ ಅದರ ಬಗ್ಗೆ ಮಾತನಾಡಲೇಬಾರದು. ಸುಮ್ಮನೆ ಬಾಯಿ ಇದೆ ಅಂತ ಏನೇನೋ ಮಾತನಾಡಿದ್ರೆ ಅದಕ್ಕೆ ಹಿಂದೂಗಳು ಕೆಂಗಣ್ಣಿಗೆ ಬಲಿಯಾಗೋದಂತೂ ತಪ್ಪಿದ್ದಲ್ಲ. ಆದ್ರೆ ಇದು ಇನ್ನು ಮುಂದಿನ ದಿನಮಾನದಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ ಎಂದು ಕಾದ್ ನೋಡ್ಬೇಕಾಗಿದೆ. ಎಸ್, ಮತ್ತೆ ಸಿಗ್ತೇನೆ, ಅಲ್ಲಿಯವರೆಗೂ ಟಾಟಾ ಬಾಯ್ ಬಾಯ್. ನೋಡ್ತಾ ಇರಿ Speed News Kannada, ಸುದ್ದಿ ನಿಮ್ಮದು, ವೇಗ ನಮ್ಮದು.